ಲೋಗ ಡೌನ್ ಮಾಡಲೆ ಕಾಣಲ್ಲ.
ಅಲ್ಲಿ ಮುಚ್ಚಳಿಕೆ ಬರ್ಕೊಟ್ಟಿದ್ದಾರೆ. ಏನಂತ ಅಂತಂದ್ರೆ, ನಾವು ರಾಷ್ಟ್ರಧ್ವಜ ಅಥವಾ ಕನ್ನಡ ಧ್ವಜ ಇವೆರಡರಲ್ಲಿ ಒಂದನ್ನ ಸ್ತಂಭದಲ್ಲಿ ನಾವು ಆಯುಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಧ್ವಜಾರೋಹಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಥರ ಮುಚ್ಚಳಿಕೆನೂ ಬರ್ಕೊಟ್ಟವ್ರೆ. ಹಂಗೇನೆ ಪಂಚಾಯತ್
ಅಷ್ಟೇ ಅಲ್ಲ ಸರ್, ಯಾವ ಧರ್ಮ ಯಾವುದೇ ಧರ್ಮದ flag
ಹಾ ಅಂದ್ರೆ ಯಾವುದೇ ಧರ್ಮದ flag ಅನ್ನ ಅಲ್ಲಿ ಆ ಕಂಬದಲ್ಲಿ ಹಾಕಲ್ಲ ಅಂತ ಹೇಳಿದ್ದಾರೆ. ಅವರೇ ವೈಲೇಟ್ ಮಾಡಿ bhagawadwaja ಹಾಕಿದ್ದಾರೆ. ಇದು ಅವರೇ ಬರ್ಕೊಟ್ಟಂತ ಮುಚ್ಚಳಿಕೆಗೆ ವಿರುದ್ಧ ಅಲ್ವಾ? ಇದ್ರ ಪರವಾಗಿ kumaraswamy ಮುಖ್ಯಮಂತ್ರಿ, ಮಾಜಿ ಮುಖ್ಯ ಮುಖ್ಯಮಂತ್ರಿ ಆಗಿದ್ದವರು, ಹ್ಮ್ ಅವರು ಪ್ರತಿಭಟನೆ ಮಾಡಕ್ ಹೋಗ್ತಾರಂತಂದ್ರೆ ಇದು ಪ್ರಚೋದನೆ ಮಾಡ್ಲಿಕ್ಕೋಸ್ಕರ, ಚುನಾವಣೆ ಇರೋದ್ರಿಂದ ಚುನಾವಣೆಯಲ್ಲಿ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ, ರಾಜಕೀಯ ಕುತಂತ್ರ ಇದು. ಇದರಲ್ಲಿ ಯಾವುದೇ ಸರ್ಕಾರದ ವೈಫಲ್ಯ ಇಲ್ಲ.
ಸರ್, ಇಬ್ಬರಿಗೆ ಇಬ್ಬರಿಗೆ ಗಾಯ ಆಗಿದೆ ಸರ್, ಲಾಠಿ ಚಾರ್ಜ್ ಆಗಿದೆ, ಇಬ್ಬರು ಗಾಯ ಆಗಿರುವಂತದ್ದು ಸರ್.
kumaraswamy ಅವರು
ಪೊಲೀಸ್ನವ್ರಿಗೆ ಹೊಡೆದ್ರೆ ಏನ್ ಮಾಡ್ತಾರೆ? ಇಲ್ಲ, ಲಾಠಿ ಚಾರ್ಜ್ ಗೊತ್ತಿಲ್ಲ ನನಗೆ. ಪೊಲೀಸ್ನವ್ರಿಗೆ ಹೊಡೆದ್ರು ಅಂತ ಇದೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ. ಅದು ಬಿಟ್ಟರೆ ಬೇರೆ
ಸರ್ kumaraswamy ಅವರು ಹೇಳಿದ್ದಾರೆ, ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಹೇಳಿದ್ದಾರೆ.
ಆ
ರಾಷ್ಟ್ರ ಧ್ವಜದ ವಿಚಾರದಲ್ಲಿ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ kumaraswamy ಅವರು ಹೇಳಿರೋದು.
ನಕಲಿ
ನಕಲಿ ದಾಖಲೆ ಸೃಷ್ಟಿಯಾಗಿದೆ.
ನಕಲಿ
ಈ ಘಟನೆಗೆ ಜಿಲ್ಲಾಧಿಕಾರಿ ಕಾರಣ, ಸಸ್ಪೆಂಡ್ ಆಗೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಅಂತ ಹೇಳಿದ್ದಾರೆ.
kumaraswamy ಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿದೆ?
ಹೆಸರಿನಲ್ಲಿ ರಾಮ ಇದ್ರೆ ಸಾಲದು
ಅದೇ ಕೇಳಪ್ಪ, ಇಲ್ಲಿ kumaraswamy ಯಾವಾಗಲೂ ಸುಳ್ಳೇ ಹೇಳೋದು. ಯಾವ್ದಾದ್ರು ಅವ್ರು ಹೇಳೋದನ್ನ ಸಾಬೀತು ಮಾಡಿದಾರ? ಹ್ಮ್ ಯಾವ್ದಾದ್ರು ಸಾಬೀತು ಮಾಡಿದಾರೇನ್ರಿ ಇವತ್ತಿನವ್ರಿಗೆ? ಸುಮ್ಮನೆ ಅಲಿಗೇಷನ್ ಮಾಡಬೇಕು, ಮಾಡ್ತಾರೆ ಅಷ್ಟೇ.
bjp ಜೆಡಿಎಸ್ ಜಂಟಿ ಜಂಟಿಯಾಗಿ ಜಂಟಿಯಾಗಿ ಪಾದಯಾತ್ರೆ ಹೋಗ್ತಾ ಇದೆ.
ಏ, ಇಲ್ಲಿ ಬರ್ಕೊಟ್ಟಿರೋದು ನೋಡ್ರಪ್ಪ, ಇಲ್ಲಿದೆ ಬರ್ಕೊಟ್ಟಿರೋದು ಇಲ್ಲಿದೆ, ನೀವು ಯಾರು ಕ್ಯಾಮ್ರಲ್ಲಿ ತಗೊಳ್ಳಿ, ಬರ್ಕೊಟ್ಟಿರೋದಿದೆ.
bjp ಜೆಡಿಎಸ್ ನವರು ಜಂಟಿಯಾಗಿ keregodu ಇಂದ mandya ದವರೆಗೆ ಪಾದಯಾತ್ರೆ ಹೋಗಿದೆ ಅಂತ ಸಿ ಟಿ ರವಿ ಇದ್ದಾರೆ, kumaraswamy ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ ಆ ಒಂದು ಪಾದಯಾತ್ರೆಯಲ್ಲಿ.
ಈಗ kumaraswamy ನೇ kumaraswamy ಅವರೇ bjp ವಕ್ತಾರರಾಗ್ಬಿಟ್ಟವ್ರೆ ಪಾಪ. ಅಲಯನ್ಸ್ ಮಾಡ್ಕೊಂಡಿದೀವಿ ಅಂತೇಳಿ bjp ನ ಹಾಡಿ ಹೊಗಳಿತಕ್ಕಂಥದ್ದು, ಆ ಹೆಸರು ಮುಂದ್ಗಡೆ ಸೆಕ್ಯುಲರ್ ಅಂತ ಬೇರೆ ಇಟ್ಕೊಂಡವ್ರೆ. ಸೆಕ್ಯುಲರ್ ಅಂದ್ರೆ ಏನು? ಜಾತ್ಯತೀತ. bjp ಜೊತೆ ಸೇರ್ಕೊಂಡ್ರೆ ಏನಂತ ಮಾಡೋದು, ಏನಂತ ಕರಿಬೇಕು ಇವ್ರಿಗೆ? ಹ್ಮ್
ಸರ್. ಇದ್ರ ಜೊತೆ ಹೇಳಿದ್ರೆ ಹೆಸರಿನಲ್ಲಿ ರಾಮ ಇದ್ರೆ ಸಾಲದು, ನಡವಳಿಕೆ ಮುಖ್ಯ ಅಂತೇಳಿ kumaraswamy ಹೇಳಿರುವಂತ ಹೇಳಿರುವಂತದ್ದು ಸರ್. ನಿಮ್ಮ ಮೇಲೆ
ಮೊದಲು kumaraswamy ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್, ನಿನ್ನೆ ಅಹಿಂದ ಸಮಾವೇಶ
kumaraswamy ಅವರು ಮೊದಲು ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್, ನಿನ್ನೆ ಅಹಿಂದ ಸಮಾವೇಶ ನಡೀತಲ್ಲ, ಅದೇನಾದ್ರೂ ನಡ್ಕ ಹುಟ್ಟಿಸಿದ್ಯಾ bjp ಅವ್ರಿಗೆ?
ಅಹಿಂದ ಸಮಾವೇಶ ಅಹಿಂದ ಸಮಾವೇಶ ಹ್ಮ್
ಶೋಷಿತರ ಸಮಾವೇಶ bjp ಅವ್ರಿಗೆ ಏನಾದ್ರೂ ನಡ್ಕ ಹುಟ್ಟಿ ಈ ರೀತಿ ಪ್ರಚೋದನೆ ಕೊಡ್ತಾ ಇದಾರ ಅಂತ?
ಬಿ ಜೆ ಪಿಯವರಿಗೆ ಪಾರ್ಲಿಮೆಂಟ್ನಲ್ಲಿ ಸೋಲ್ತೀವಿ ಅಂತ ಭಯ ಇದೆ. ಆ ಭಯದಿಂದ ಇವೆಲ್ಲ ಪ್ರಚೋದನೆಗಳು ಮಾಡಿ ಯಾವುದೇ ಇಶ್ಯೂ ಇರೋದಿಲ್ಲ ಅಂಥ ಕಡೆ ಇಶ್ಯೂ ಮಾಡಿ ಕೋಮುವಾದ ಮಾಡಲಿಕ್ಕೆ ಹೊರಟಿದ್ದಾರೆ.
ಸರ್, ಹೀಗೆ ಮುಂದುವರೆದ್ರೆ ಲೋಕಸಭೆ ಚುನಾವಣೆ ಆಸುಪಾಸಲ್ಲಿ ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ ಸಿ ಟಿ ರವಿ ಅವರು ವಾಗ್ದಾಳಿ ಮಾಡಿರುವಂತದ್ದು ಸರ್.
ಹ್ಮ್
ಹೀಗೆ ಮುಂದುವರೆದ್ರೆ ಲೋಕಸಭೆ ಚುನಾವಣೆ ಆಸುಪಾಸಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳಿರುವಂತದ್ದು ಸಿ ಟಿ ರವಿ ಅವರು.
ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ. ಆ ಎಷ್ಟು ಜನ? ನೂರ ಮೂವತ್ತಾರು. ನಮ್ಗೆ ಎಷ್ಟು ಓಟ್ ಬಂದಿರೋದು? ನಲವತ್ತ್ಮೂರು ಪರ್ಸೆಂಟ್ ಓಟ್ ಬಂದಿದೆ. ಅವ್ರಿಗೆ ಎಷ್ಟು ಬಂದಿದೆ? ಮೂವತ್ತೇಳು ಪರ್ಸೆಂಟ್ ಓಟ್ ಬಂದಿದೆ. ಹೆಂಗೆ ಬಿದ್ದೋಗುತ್ತೆ? ಹ್ಞೂ ಹೆಂಗೆ ಬಿದ್ದೋಗೋದು ಹೆಂಗಯ್ಯ?
ಅಲ್ಲ, ಇದನ್ನ ಮುಂದೆ ಏನ್ ಕ್ರಮ ತಗೊಳ್ತೀರಾ ಸರ್ ಈ ವಿಚಾರದಲ್ಲಿ?
ಅಲ್ಲ ಸರ್, ಏನಾದ್ರು
ಆ
ಮುಂದಿನ ನಡೆ ಏನಿರುತ್ತೆ ಅಂತ
ಆಪರೇಷನ್ ಮಾಡ್ತಾ ಇದಾರ bjp ಅವರು ಅಂತ?
ಕಾನೂನು ಯಾರೇ ಕೈಗೆತ್ಕೊಂಡ್ರು ಕೂಡ ಸರ್ಕಾರ ಸಹಿಸಲ್ಲ, ಕ್ರಮ ತಗೊಳ್ತೀವಿ ಅಂತವ್ರ ಮೇಲೆ.
ಸರ್? ತುಮಕೂರು ಈ ಮ- ಇವತ್ತಿನ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಅವರು ನಿಮ್ಮ ಮುಂದೆ ಒಂದು ಬೇಡಿಕೆಯನ್ನು ಕೂಡ ಇಟ್ಟರು, ತುಮಕೂರಿನವರೆಗೆ ಮೆಟ್ರೋನ ವಿಸ್ತಾರ ಮಾಡಬೇಕು, ಸರ್ಕಾರದ ಮುಂದೆ ಮನವಿ ಇಡ್ತೀವಿ ಅಂತ ಹೇಳಿದ್ರು. ಏನು?
ಅದು ಹೇಳಿದ್ದಾರೆ, ಅದನ್ನ ಕ್ಯಾಬಿನೆಟ್ನಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ.